ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ರಘು ಮಾತಾಡ್ತಿರೋದು Gotour Holidayಯಿಂದ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿರುಪತಿ ಪ್ಯಾಕೇಜ್ ಹೇಗೆ ಟ್ರಾವೆಲ್ ಮಾಡೋದು ಫ್ರಮ್ ಬ್ಯಾಂಗ್ಳೂರಿಂದ ಅಂತ ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ಸೊ ಇದರಲ್ಲಿ ಎರಡು ಥರ ನಿಮಗೆ ಪ್ಯಾಕೇಜ್ ಟ್ರಾವೆಲ್ ಮಾಡ್ಬೋದು. ಒಂದು ನಿಮ್ಮ ಓನಾಗಿ ಹೋಗ್ಬೋದು. ಸೊ ಇನ್ನೊಂದು ತಿರುಪತಿ ಪ್ಯಾಕೇಜ್ಗೆ ಇಲ್ಲಿಂದ ಬೆಂಗಳೂರಿಂದ ನಿಮಗೆ ಟ್ರಾವೆಲಿಂಗ್ ಸಿಗುತ್ತೆ with entire package cost ಇರುತ್ತೆ two thousand seven sixty rupees by multi axle Volvo semi sleeper ಇರುತ್ತೆ. Three thousand five hundred rupees by A C sleeper package ಇರುತ್ತೆ. ಇದ್ರದ್ದು ಐಟಿನರಿ ನಾನು ಹೇಳ್ತೀನಿ ಕೇಳಿ, ಯಾವ ರೀತಿ ಟ್ರಾವೆಲ್ ಮಾಡೋದು ಬ್ಯಾಂಗ್ಳೂರಿಂದ ಅಂತ. ಬೆಂಗಳೂರಿಂದ ನೈನ್ ತರ್ಟಿ ಮೆಜೆಸ್ಟಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ಬೈ ಮಲ್ಟಿ ಆಕ್ಸಲ್ ವೋಲ್ವೋ ಆಗಿರ್ಬೋದು, ಎ ಸಿ ಸ್ಲೀಪರ್ ಆಗಿರ್ಬೋದು. Morning four ಓ ಕ್ಲಾಕ್ ರೀಚ್ ಆಗ್ತಾರೆ. ಅದ್ರ ಬಿಟ್ವೀನ್ ನಿಮಗೆ ಬೋರ್ಡಿಂಗ್ ಪಾಯಿಂಟ್ಗಳು Majestic, Marathahalli, Madiwala, tin factory, K R Puram, I T I gate, last Hosakote ತನಕನೂ ಪಿಕಪ್ ಇರುತ್ತೆ ಇದರಲ್ಲಿ. ಸೊ ನೆಕ್ಸ್ಟ್ ಡೈರೆಕ್ಟ್ ತಿರುಪತಿ ನಾಲ್ಕು ನಾಲ್ಕೂವರೆ ರೀಚ್ ಆಗ್ತೀರಾ. ಒಂದು ಒಂದೂವರೆ ಅವರು ಫ್ರೆಶ್ ಅಪ್ ರೂಮ್ ಕೊಡ್ತೀವಿ, ನಿಮಗೆ ಫ್ರೆಶ್ ಅಪ್ ಮಾಡ್ಕೋಬೋದು. ಫ್ಯಾಮಿಲಿ ಬಂದರೆ ನಾಲ್ಕರಿಂದ ಐದು ಜನ ಬಂದರೆ ಎರಡು ರೂಮ್ ಕೊಡ್ತೀವಿ, ಇಬ್ಬರು ಬಂದರೆ ಒಂದು ರೂಮ್ ಕೊಡ್ತೀವಿ, ಒಬ್ಬರು ಬಂದರೂ ಕೂಡ ಒಂದು ರೂಮ್ ಕೊಡ್ತೀವಿ. ಫ್ರೆಶ್ ಅಪ್ ಮುಗಿಸ್ಕೊಂಡು ಆನಂತರ ಬಫೆಟ್ ಸಿಸ್ಟಮ್ ಬ್ರೇಕ್ಫಾಸ್ಟ್ ಇರುತ್ತೆ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಂತರ ನಿಮ್ಗೆ ಪದ್ಮಾವತಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ನಿಮ್ಗೆ ಒನ್ ಅವರ್ಗೆಲ್ಲ ದರ್ಶನ ಆಗುತ್ತೆ. ಆ ನಂತರ ನಾವು ತಿರುಪತಿಯಿಂದ ತಿರುಮಲಗೆ government bus, A P tourism bus including ಇರುತ್ತೆ. ಅದು ಟ್ರಾನ್ಸ್ಪೋರ್ಟೇಷನ್ ನಮ್ಮದೇ ಇನ್ಕ್ಲೂಡಿಂಗ್ ಇರುತ್ತೆ. ಇದರಲ್ಲಿ ಇನ್ಕ್ಲೂಡಿಂಗ್ ಜೊತೆ ಗೈಡ್ ಇರ್ತಾರೆ. ನೆಕ್ಸ್ಟ್ ಆನಂತರ ನಿಮಗೆ ತಲೆ ಮುಡಿ ಕೊಡೋದಕ್ಕೆಲ್ಲ ಟೈಮ್ ಇರುತ್ತೆ, ಒನ್ ಅವರ್ ಟೈಮ್ ಇರುತ್ತೆ. ನಮ್ಮ ಗೈಡ್ ಕೂಡ ಹೆಲ್ಪ್ ಮಾಡ್ತಾರೆ. ಆನಂತರ ನಿಮಗೆ ಹತ್ತರಿಂದ ಹನ್ನೆರಡು ಗಂಟೆ ಒಳಗಡೆ ನಿಮಗೆ ದರ್ಶನ ಟಿಕೆಟು ಇನ್ಕ್ಲೂಡಿಂಗ್ ಇರೋದ್ರಿಂದ ಸೊ ಎರಡರಿಂದ ಮೂರು ಅವರ್ ಒಳಗಡೆ ನಿಮಗೆ ದರ್ಶನ ಕಂಪ್ಲೀಟ್ ಆಗುತ್ತೆ. ಆನಂತರ ಶಾಪಿಂಗ್ ಟೈಮ್ ಕೊಡ್ತೀವಿ, ಒನ್ ಅವರ್ ಇರುತ್ತೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಸೇಮ್ ಬಸ್ಸಲ್ಲಿ, ಎ ಪಿ ಟೂರಿಸಮ್ ಬಸ್ಸಲ್ಲಿ, A P R T C ಬಸ್ಸಲ್ಲಿ ಕೆಳಗಡೆ ಬರ್ತೀರಾ. ಸೊ ಅನ್ಲಿಮಿಟೆಡ್ ಬಫೆಟ್ ಸಿಸ್ಟಮ್, ಊಟ ಮಾಡಿಕೊಂಡು ಪ್ಯೂರ್ ವೆಜ್ ಇರುತ್ತೆ. ಊಟ ಮಾಡಿಕೊಂಡು ಅಲ್ಲಿಂದ ಒಂದು ಮೂರರಿಂದ ಮೂರುವರೆ ಬಿಟ್ಟರೆ ಸೊ ಬೆಂಗಳೂರಿಗೆ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಡ್ರಾಪ್. ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಪ್ಯಾಕೇಜ್ ಬುಕ್ಕಿಂಗ್ ನಾನು ಐಡಿಯಾ ಹೇಳ್ತೀನಿ. ಸೊ ನನ್ನ ಕಡೆಯಿಂದನೂ ಬುಕ್ಕಿಂಗ್ ಅವೈಲಬಿಲಿಟಿ ಇರುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ತಿರುಪತಿ ಯಾವುದೇ ವಿಷಯ ಆಗಿರ್ಬೋದು, ದರ್ಶನ ಟಿಕೆಟಿಗೆ ಸಂಬಂಧಪಟ್ಟಂಗೆ ಸೊ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you, love you. ಮತ್ತೊಂದು ಬ್ಯೂಟಿಫುಲ್ ವಿಡಿಯೋದಲ್ಲಿ ಸಿಗೋಣ. Love you all, bye.